Guys, welcome back to ManjulaSanjay YouTube channel. ದಿನ ರಂಗೋಲಿ, ಶುಕ್ರವಾರದ ಸಿಂಪಲ್ ರಂಗೋಲಿ ತುಂಬಾ ಚೆನ್ನಾಗಿ ಬಂದಿದೆ ರಂಗೋಲಿ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಮನೆಯೆಲ್ಲ ಕೆಲಸಗಳನ್ನ ಮುಗಿಸಿ ನಾನು ಫಟಾಫಟ್ ಅಂತ ರೆಡಿ ಆದೆ. ಸೊ ರೆಡಿಯಾಗಿ ಇವತ್ತು ಆಫೀಸಿಗೆ ಬೇರೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗ ಬೇಗ ರೆಡಿಯಾಗಿ ಎಲ್ಲ ಕೆಲಸ ಮುಗಿಸಿ ತಿಂಡಿ ತಿಂದ್ಕೊಂಡು ಪೂಜೆ ಮುಗಿಸ್ಕೊಂಡು ಆಫೀಸ್ಗೆ ಅಂತ ಹೊರಟೆ. ಆನ್ the way ಬರಬೇಕಾದ್ರೆ, ಅಂದರೆ ಆಫೀಸ್ಗೆ ಹೋಗಬೇಕಾದ್ರೆ ಸುಮಂಗಳಿ ಆಪೋಸಿಟು ಇವತ್ತು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನೀನು ಅದನ್ನೆಲ್ಲ ನೋಡಿಕೊಂಡು ಏನು ಆಫೀಸಿಗೆ ಬಂದೆ. ಆಫೀಸಲ್ಲಿ ಆಲ್ರೆಡಿ ಸೊ ನಮ್ಮ ಏನು ಒಂದು ಮೀಟಿಂಗ್ ಸೆಕ್ಷನ್ ನಡೀತಾ ಇರುತ್ತೆ, ಹೊಸ ಒಂದು ಎಲ್ ಎಫ್ ಎಸ್ ಬ್ಯಾಚ್ದು. ಸೊ ಅದು ಚೆನ್ನಾಗಿ ನಡೀತಾ ಇತ್ತು. ಆಲ್ಮೋಸ್ಟ್ ಒಂದು twenty twenty two members already ಬಂದಿದ್ದರು. ಸೊ ಆರಾಮಾಗಿ ನಾನು ಕೂಡ ಎಲ್ಲರನ್ನು welcome ಮಾಡಿ ನನ್ನ ಒಂದು ಫಾಲೋಪಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬೇಗ ಅಲ್ಲಿಂದ ಹೊರಟೆ. ಯಾಕೆಂದರೆ ಇವತ್ತು ಒಬ್ಬರು ಹಬ್ಬ ಮಾಡ್ತಾಯಿದ್ರು, ಚಾಮುಂಡಿ ದೇವಿ ಹಬ್ಬ. So non veg special. So ಅಲ್ಲಿಗೆ ಹೋಗಬೇಕಿತ್ತು ಅಂತೇಳಿ ಹೊರಟೆ. ಇದು ಬೆಳಗ್ಗೆ ನಾನು ಹೋಗಬೇಕಾದ್ರೆ, ಆಫೀಸ್ಗೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದು. ಇನ್ನೂ ಇಷ್ಟೆಲ್ಲ ರೆಡಿ ಮಾಡಿರಲಿಲ್ಲ, ಪೂಜೆ ಮಾಡಿರಲಿಲ್ಲ. ಬಟ್ ಇವಾಗ ಅಲಂಕಾರನೂ ಸೂಪರಾಗಿದೆ, ಪೂಜೆನೂ ಸಖತ್ತಾಗಿ ಮಾಡಿದ್ದಾರೆ, ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಬಟ್ ನಾನು ಊಟಕ್ಕೆ ಅಂತ ಹೊರಟಿದ್ದೆ, ಹಾಗಾಗಿ ನಾನು ಬೇಡ ಅಂತ ತೊಗೊಳ್ಳಿಲ್ಲ. ಇನ್ನು ಡೈಲಿ ಯೂಸ್ಗೆ ಅಂತೇಳಿ ಶೂ ನೋಡೋಣ ಅಂತೇಳಿ ಅದೇ ಆನ್ the way ರೋಡಲ್ಲಿ ಆನಂದ ಬ್ರದರ್ಸ್ ಆಪೋಸಿಟ್ ಇರುವಂಥದ್ದು ಇದು ಫುಟ್ಪಾತಲ್ಲಿ. ಇದು ಡೈಲಿ ವೇರ್ಗೆ ಶೂಗಳಂತೂ ಸಖತ್ತಾಗಿರುತ್ತೆ. ಸೊ ನನಗೂ ಒಂದು ಶೂ ಇಷ್ಟ ಆಯಿತು ಅಂತೇಳಿ ತೊಗೊಂಡು ಅಲ್ಲಿಂದ ನಾನು ಶ್ರೀರಂಗ ಸಮುದಾಯ ಭವನ, ಇದು ನಿವೇದಿತಾ ನಗರದಲ್ಲಿರೋದು. ಇಲ್ಲಿ ತುಂಬ ಈ ಥರ ನಾನ್ ವೆಜ್ ಏನಿದೆ ಫಂಕ್ಷನ್ಗಳು ಇಲ್ಲಿ ನಡೆಯುತ್ತೆ. ನಾನು ತುಂಬ ಬೀಗರೂಟಗಳಿಗೆ ಇಲ್ಲಿ ಬಂದಿರೋದು. ಬರ್ಡೇ ಫಂಕ್ಷನ್ನು ಅಂದರೆ ನಾನ್ ವೆಜ್ ಅಂದರೆ ಹೆಚ್ಚು ಇಲ್ಲೇ ಮಾಡೋವಂಥದ್ದು. ಸೊ ಈಗ ನಾವು ಹೊರಡ್ಬೇಕಾದ್ರೇ ಹೇಳಿದ್ವಿ, ಮಳೆ ಬರ್ದಿದ್ರೆ ಸಾಕು ಅಂತ. ಅಲ್ಲಿ ಗಾಡಿ ನಿಲ್ಲಿಸಿ ಕೆಳಗೆ ಇಳಿದೆ, ಮಳೆ ಸ್ಟಾರ್ಟ್ ಆಯಿತು. ಹನಿ ಅಲ್ವಾ ಅಂದ್ಕೊಂಡು, ಸೊ ಇನ್ನು ಊಟ ಮಾಡ್ತಾಯಿದ್ರಲ್ಲ ನಿಲ್ಲೋಣ ಅಂದ್ಕೊಂಡು ನಿಂತ್ಕೊಂಡೆ. ಬಟ್ ಮಳೆ ಹೋಗ್ತಾ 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 ಜೋರೇ ಆಗೋಯ್ತು. ಊಟ ಮಾತ್ರ ನಾನ್ ವೆಜ್ ಆದ್ದರಿಂದ ತುಂಬ ಜನ ಇದ್ದರು. ಸಿಂಪಲ್ಲಾಗಿ ಎಗ್ ಬುರ್ಜಿ, ಮೊಸರು ಚಟ್ನಿ, ದೋಸೆ, ಬೋಟಿ ಗೊಜ್ಜು, ಸೌತೆಕಾಯಿ, ನಿಂಬೆಹಣ್ಣು, ಗೀ ರೈಸು, ಚಿಕನ್ ಚಾಪ್ಸು, ಮಟನ್ ಸಾರು, ಸಖತ್ತಾಗಿತ್ತು ಊಟ. ಅಲ್ಲಿಂದ ಮುಗಿಸ್ಕೊಂಡು ಆರಾಮಾಗಿ ಮನೆಗೆ ಬಂದು ಒಂದು ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಿದೆ. ಇನ್ನು ಈ ಸಂಜೆ ಫ್ರೆಂಡ್ ಜೊತೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟೆ. ಬಿಸಿಲು ಮಾರಮ್ಮ ದೇವಸ್ಥಾನ, ಇದು ನಮ್ಮ ಅಮ್ಮ ಇದ್ದಿದ್ದ ಒಂದು ಪ್ಲೇಸಲ್ಲಿ ಇರುವಂಥದ್ದು. ತುಂಬ ವರ್ಷ ನಾವು ಇಲ್ಲೇ ಇದ್ವಿ. ಈ ಸರೌಂಡಿಂಗಲ್ಲಿ ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಿಂದನೂ ನಾವು ಇಲ್ಲೇ ಇರೋದು. ಅಮ್ಮ ತುಂಬಾ ನಮಗೆ ಕಾಪಾಡಿದ್ದಾಳೆ. ತುಂಬ ಖುಷಿಯಾಗುತ್ತೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ. ಇದು ಹೊರಗಡೆ ಇರುವಂಥ ಹಳ್ಳಿಕಟ್ಟೆ, ಸುತ್ತ ಪ್ಲೇಸಸ್ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ. ಇನ್ನು ಇದು ಬಂದು ಚೌಟ್ರಿ.
ಅಲಂಕಾರ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಇದು ಇನ್ನು ಹಳ್ಳಿಕಟ್ಟೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಲೈಟಿಂಗ್ಸ್ ಅಂತೂ ಸಖತ್ತಾಗಿದೆ. ಸೊ ತುಂಬ ದಿನ ಆಗಿತ್ತಲ್ಲ ಇಲ್ಲಿಗೆ ಬಂದು. ಇಲ್ಲಿ ನಾನು ಸಾಮಾನ್ಯ ಇಲ್ಲಿಗೆ ಬರೋದೇ ಜಾತ್ರೆ ಇದ್ದಾಗ. ಇಲ್ಲಿ ಇದು ಮಾರಿ ಹಬ್ಬ ಯಾವಾಗ ಮಾಡ್ತಾರೆ, ಬಿಸಿಲು ಮಾರಮ್ಮನ ಹಬ್ಬ, ಸೊ ಅವಾಗ ಮಾತ್ರ ನಾನು ಬರೋದು. ಸೊ ಇವತ್ತು ಕೂಡ ಆಷಾಢ ಶುಕ್ರವಾರ, ಸೊ ಹಾಗಾಗಿ ತುಂಬ ದಿನಗಳಾಗಿತ್ತಲ್ಲ ಬರೋಣ ಅಂತೇಳಿ ಬಂದ್ವಿ. ಸೊ ಹೊರಗಡೆಯಿಂದನೇ ಪೂರ್ತಿ ಅಲಂಕಾರ ನೋಡಿ ತುಂಬ ಖುಷಿ ಆಯಿತು. ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ. ಮೊದಲು ಇಷ್ಟೆಲ್ಲ ಚೆನ್ನಾಗಿ ಇವರೆಲ್ಲ ಏನು ಕಟ್ಟಿರಲಿಲ್ಲ, ಈಗ ಎಲ್ಲ ಇದೆಲ್ಲ ಚೆನ್ನಾಗಿ ಕಟ್ಟಿರೋದು. ಮೊದಲು ಬರೀ ಒಂದು ಚಿಕ್ಕ ದೇವಸ್ಥಾನ ಇತ್ತು ಅಷ್ಟೇ, ಎದುರುಗಡೆ ದೊಡ್ಡ ಒಂದು ಅರಳಿಕಟ್ಟೆ ಇತ್ತು. ಬಟ್ ಅದನ್ನೆಲ್ಲ ಪೂರ್ತಿ ಕಟ್ ಮಾಡಿಬಿಟ್ಟಿದ್ದಾರೆ, ಚಿಕ್ಕದಾಗಂತೂ ಇದೆ. ಇನ್ನು ಇಲ್ಲಿ ಹೊರಗಡೆ ಬರ್ತಿದ್ದಂಗೆ ತ್ರಿಶೂಲ ಇಟ್ಟಿದ್ದಾರೆ. ಸೊ ಇಲ್ಲಿ ಏನು ನಿಂಬೆಹಣ್ಣು ದೀಪ ಹಚ್ಚೋರು, ಕರ್ಪೂರ ಹಚ್ಚೋರು, ಗಂಧದ ಕಡ್ಡಿ ಹಚ್ಚೋರು ಆರಾಮಾಗಿ ಹಚ್ಬೋದು. ಕಾಯಿ ಒಡೆಯೋಕ್ಕೂ ಒಂದು ಚೆನ್ನಾಗಿ ಪ್ಲೇಸ್ ಮಾಡಿದ್ದಾರೆ. ಇದೆಲ್ಲ ಓಪನ್ ಪ್ಲೇಸು ನೋಡಿ, ಸುತ್ತ ಇದೆಲ್ಲ ಕಾಂಪೌಂಡ್ ಹಾಕಿದ್ದಾರೆ. ಇಲ್ಲೆಲ್ಲ ನೀಟಾಗಿ ಲೈಟಿಂಗ್ಸ್ ಹಾಕಿದ್ದಾರೆ. ನೋಡಿದ ತಕ್ಷಣ ತುಂಬ ಖುಷಿ ಆಗುತ್ತೆ. ಇಲ್ಲಿ ಏನು ವಿಶೇಷ ಅಂದರೆ, ನಾವಿಲ್ಲಿ ತಾಯಿ ಅಂದರೆ ಬಿಸಿಲು ಮಾರಮ್ಮ ಏನಿದ್ದಾರೆ ಅದು ಒರಿಜಿನಲ್, ಅಂದರೆ ಇಲ್ಲಿ ಉದ್ಭವ ಆಗಿರುವಂತಹದ್ದು ಮೂರ್ತಿ. ಯಾರು ಮೂರ್ತಿನ ತಂದು ನೆಲೆಸಿಟ್ಟಿರೋದಲ್ಲ, ಇಲ್ಲೇ ಇದು ಉದ್ಭವ ಆಗಿರೋದು. ಮೇನು ಬಿಸಿಲು ಮಾರಮ್ಮ ಟೆಂಪಲ್ ಅಂದರೆ ಇದೇನೆ. ಸೊ ಇಲ್ಲಿ ಏನು ಅಂದರೆ ನಾವು ಡೈರೆಕ್ಟ್ ಗರ್ಭಗುಡಿಗೆ ಕೂಡ ಹೋಗ್ಬೋದು ಪೂಜೆಗೆ. ಅಷ್ಟು ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಡೈರೆಕ್ಟ್ ನಮ್ಮನ್ನು ಗರ್ಭಗುಡಿಗೆ ಕೂಡ ಕಳಿಸ್ತಾರೆ. ಅದು ತುಂಬಾ ಖುಷಿ ವಿಷಯ. ಇನ್ನು ಹೊರಗಡೆ ಪೂರ್ತಿ ಎಲ್ಲ ಅಲಂಕಾರ ಮಾಡಿದ್ದಾರೆ, ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಸೊ ನೋಡಿ ತುಂಬ ಖುಷಿ ಆಯಿತು. ಮೊದಲು ಇದೆಲ್ಲ ಯಾವುದೂ ಇರಲಿಲ್ಲ. ಸೊ ಚೆನ್ನಾಗಿ ಪೇಂಟಿಂಗ್ ಕೂಡ ಮಾಡಿಸಿದ್ದಾರೆ, ಪೂರ್ತಿ ಖುಷಿ ಆಯಿತು. ಇನ್ನು ಒಳಗಡೆ ಎಂಟ್ರಿ ಇಲ್ಲ. ನಾವು ಫಸ್ಟು ಇಲ್ಲಿ ಒಳಗಡೆ ಹೋಗಿ ಹಳ್ಳಿಕಟ್ಟೆ ಒಂದು ಸುತ್ತಾಡ್ಕೊಂಡು ಬರ್ತಾಯಿದ್ವಿ. ಬಟ್ ಇವಾಗ ಯಾರೂ ಹೋಗ್ಬಾರ್ದು ಅಂತೇಳಿ ಎಲ್ಲ ಫುಲ್ಲು ಈ ಥರ ಗೋಡೆಗಳು ಹಾಕಿದ್ದಾರೆ. ಇನ್ನು ತಾಯಿದು ಏನೋ ಕಲ್ಲುಗಳಿದೆ, ಇನ್ನು ಹೊರಗಡೆ ಇಟ್ಟಿದ್ದಾರೆ. ಸೊ ಪೂಜೆ ಮಾಡೋರು ಇಲ್ಲಿ ಆರಾಮಾಗಿ ಪೂಜೆ ಮಾಡ್ಬೋದು, ನಿಂಬೆಹಣ್ಣು ಆರತಿ ಮಾಡ್ಬೋದು, ಸ್ಪೆಷಲ್ ಮಣ್ಣಿನ ದೀಪ ಎಲ್ಲ ಇಲ್ಲಿ ಹಚ್ಬೋದು. ಇದು ಇದು ಮೇನ್ ತ್ರಿಶೂಲ. ಇದು ತುಂಬ ವರ್ಷದಿಂದನೂ ನಾನು ನೋಡ್ತಾನೆ ಇದ್ದೀನಿ. ಇಲ್ಲಿ ಪಾದ ಕೂಡ ಇದೆ. ಸೊ ಇಲ್ಲಿ ಕೂಡ ಪೂಜೆ ಮಾಡೋರು ಮಾಡ್ತಾರೆ. ಇನ್ನು ಮೇನ್ ಇದು ಗರ್ಭಗುಡಿ ದೇವಸ್ಥಾನ ಮೇನ್ ಏನಿದೆ ಅದೇ ಇರೋದು. ನಾನು ತುಂಬ ವರ್ಷದಿಂದ ಇದನ್ನು ನೋಡಿದ್ದೆ ಅಷ್ಟೇ. ಇನ್ನು ಹೊರಗಡೆ ಇರೋದೆಲ್ಲ ಈಗ ಇತ್ತೀಚೆಗೆ ಒಂದು ಲಾಸ್ಟ್ ಒಂದು ಸೆವೆನ್ ಏಯ್ಟ್ ಇಯರ್ಸಿಂದ ಅದನ್ನೆಲ್ಲ ಕಟ್ಟಿರೋದು. ಇಲ್ಲಿ ಅರ್ಚನೆ ಮಾಡಿಸೋದಾದ್ರೆ ಅರ್ಚನೆ ಇದು ಚೀಟಿ ಬರ್ಸ್ಕೋಬೇಕು. ಚೀಟಿ ಬರ್ಸ್ಕೊಂಡು ಡೈರೆಕ್ಟ್ ನಾವು ಗರ್ಭಗುಡಿಗೆ ಹೋಗ್ಬೋದು. ಅಂದರೆ ತಾಯಿ ಎಲ್ಲಿ ನೆಲೆಸಿದ್ದಾರೆ, ಬಿಸಿಲು ಮಾರಮ್ಮ ತಾಯಿ ಎಲ್ಲಿ ಒಳಗಡೆ ನೆಲೆಸಿದ್ದಾರೆ, ಕೂತ್ಕೊಂಡಿದ್ದಾರೆ, ಸೊ ಅಲ್ಲೇ ಕೂಡ ನಮಗೆ ಡೈರೆಕ್ಟ್ ದರ್ಶನ ಕೊಡ್ತಾರೆ. ಸೊ ತುಂಬಾ ಖುಷಿಯಾಗತ್ತೆ ಅಲ್ಲಿ ಹೋಗೋದಕ್ಕೆ. ನೋಡಿ, ಇದು ತುಂಬ ಚಿಕ್ಕದಾಗಿದೆ ಬಾಗಿಲು, ಎಲ್ಲ ಹಳೇದಲ್ವ, ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ಹೋಗಬೇಕು. ಅರ್ಚನೆ ಇದ್ದಾರಂತೂ ಆರಾಮಾಗಿ ಡೈರೆಕ್ಟಾಗಿ ಹೋಗ್ಬೋದು, ಅರ್ಚನೆ ಮಾಡಿಸ್ಬೋದು. ಸೊ ನಾವು ತುಂಬ ದಿನಗಳಾಗಿತ್ತಲ್ಲ ಎಲ್ಲ ಬಂದು ಅರ್ಚನೆ ಮಾಡಿಸೋಣ ಅಂತಲೇ ಬಂದ್ವಿ. ಒಳಗಡೆನೂ ತುಂಬ ಜನ ಇದ್ದಾರೆ. ಇನ್ನು ಅವರೆಲ್ಲ ಆಚೆ ಬರಲಿ ಅಂತೇಳಿ ವೇಟ್ ಮಾಡ್ತಿದ್ವಿ. ಫೈವ್ ಟು ಟೆನ್ ಮಿನಿಟ್ಸ್ ಒಳಗೆ ಎಲ್ಲಿ ಎಷ್ಟು ಜನ ಇದ್ದರು ಎಲ್ಲ ಆಚೆ ಬಂದರು. ಇನ್ನು ನಾವು ಒಳಗಡೆ ಹೋಗಿ ಹೋಗೋಣ ಅಂತೇಳಿ ಹೊರಟ್ವಿ.
ಸೊ ಒಳಗಡೆ ಹೋಗ್ತಿದ್ದಂಗೆ ತಾಯಿ ನೋಡುತ್ತಿದ್ದಂಗೆ ತುಂಬ ಖುಷಿ ಆಯಿತು. ಮನಸ್ಸಿಗೆ ಪೂರ್ತಿ ನೀಟಾಗಿ ರಿಲೀಫ್ ಅಂತ ಅನ್ನಿಸ್ತು. ನೋಡಿ, ಇದು ಮೇನು ದೇವರು ಬಿಸಿಲು ಮಾರಮ್ಮ ಮೇನ್ ದೇವರು ಇಲ್ಲಿ. ಸೊ ನಿಂಬೆಹಣ್ಣದು ಒಂದು ಏನಿದೆ ಹಾರ ಹಾಕ್ಬೋದು, ಹೂಗಳ ಹಾರ ಹಾಕ್ಬೋದು. ನೋಡಿ, ಮೇನಾಗಿ ಮೊಸರು, ಗಟ್ಟಿ ಮೊಸರಲ್ಲಿ ಮಾಡಿರುವಂತಹ ಪ್ರಸಾದ ಮೊಸರನ್ನ ನೈವೇದ್ಯಕ್ಕೆ ಕೊಡ್ಬೋದು, ಎಳ್ನೀರನ್ನ ನೈವೇದ್ಯಕ್ಕೆ ಕೊಡ್ಬೋದು. ತುಂಬಾ ಒಳ್ಳೆ ದೇವರು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೀರೆ ಕೊಡೋರು ಕೊಟ್ಟಿದ್ದಾರೆ, ಅರ್ಸ್ಕೊಂಡು ಪೂಜೆ ಮಾಡಿಸ್ಕೊಳ್ಳೋಕೆ ಬಂದಿರೋರೆಲ್ಲ ಮಾಡ್ತಾಯಿದ್ದಾರೆ. ಸೊ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಅದು ಒಂದೊಂದು ಕಲರ್ ಒಂದೊಂದು ಕಲರ್ ಚೇಂಜ್ ಆಗ್ತಾಯಿದೆ. ಮೂಲ ದೇವಿ ಬಿಸಿಲು ಮಾರಮ್ಮ ಇಲ್ಲೇ ನೆಲೆಸಿರುವಂಥದ್ದು, ಇಲ್ಲೇ ದೇವಿ ಬಂದು ಕೂತ್ಕೊಂಡಿರುವಂತಹ ಜಾಗ ಇದು. ಅದ್ರ ಹಿಂದ್ಗಡೆ ಇರೋದು ಹಳ್ಳಿಕಟ್ಟೆ, ತುಂಬ ವರ್ಷ ಹಳೆಯದು. ನೋಡಿ, ತುಂಬ ಜನ ದೀಪದ ಹಾರತಿ, ಅಂದರೆ ನಿಂಬೆಹಣ್ಣು ದೀಪದ ಹಾರತಿ, ಮಣ್ಣಿನ ದೀಪದಲ್ಲಿ ಹಾರತಿ ಎಲ್ಲ ಮಾಡಿ ಅಲ್ಲೇ ಇಟ್ಟಿದ್ದಾರೆ. ಸೊ ಒಳಗಡೆ ಗರ್ಭಗುಡಿಗೆ ಹೋಗ್ತಿದ್ದಂಗೆ ಫುಲ್ ಖುಷಿ ಆಯಿತು. ಎಲ್ಲ ಕಡೆ ಪೂರ್ತಿ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ಚೆನ್ನಾಗಿದೆ. ಇನ್ನು ಅಲ್ಲೇ ನಿಂತು ನಮಗೆ ಅರ್ಚನೆ ಮಾಡಿಕೊಡ್ತಾರೆ, ಸೊ ಪೂಜೆ ಸಹ ಮಾಡಿಕೊಡ್ತಾರೆ. ಸೊ ತುಂಬ ಖುಷಿ ಆಯಿತು. ಆಷಾಢದಲ್ಲಿ ಎಷ್ಟೆಲ್ಲ ಹೆಣ್ಣು ದೇವರುಗಳಿದೆ ನೋಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ನಮಗೆ ಬೇರೆ ಕಡೆ ಎಲ್ಲ ಹೋಗಬೇಕು ಅಂತ ಇತ್ತು, ಒಂದು two or three days trip ಹೋಗೋಣ ಅಂತೇಳಿ. ಬಟ್ ಅದು ಇದು ಕೆಲಸ ಅಂತೇಳಿ ಹೋಗೋಕ್ಕೆ ಆಗಲಿಲ್ಲ. ಬಟ್ ಇದೆಲ್ಲ ಹತ್ತಿರದಲ್ಲಿರೋದಲ್ವಾ, ಸೊ ಹಾಗಾಗಿ ಹೋಗೋಣ ಅಂತೇಳಿ ಇಲ್ಲಿಗೆ ಬಂದಿದ್ದು. ಮೊದಲಾದರೆ ಅಮ್ಮ ಇದ್ದಾಗ ಸೊ ಆನ್ the way ಇದೇ ರೋಡಲ್ಲಿ ಓಡಾಡ್ತಿದ್ವಿ, ಅವಾಗವಾಗ ಬರ್ತಾಯಿದೆ. ಬಟ್ ಈಗ ಅಮ್ಮ ಕೂಡ ಶಿಫ್ಟ್ ಆಗಿದ್ದಾರೆ. ಸೊ ಹಾಗಾಗಿ ಈ ದೇವಸ್ಥಾನಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಬರಬೇಕು. ಸೊ ಆ ಲೈಟಿಂಗ್ಸ್ ಹಾಕಿರೋದು ಒಂದೊಂದು ಕಲರು ತಾಯಿ ಮೇಲೆ ಬಿದ್ದಾಗ ನೋಡಿ ಒಂದೊಂದು ಥರ ಕಾಣಿಸ್ತಾ ಇದೆ. ಎಲ್ಲ ಥರ ಕಲರಲ್ಲೂ ತಾಯಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ, ದೃಷ್ಟಿ ಆಗುತ್ತೆ. ಇನ್ನು ಒಳ್ಳೆ ಪೂಜೆ ಆಯಿತು, ಖುಷಿ ಆಯಿತು. ಇನ್ನು ಅಲ್ಲಿಂದ ನಾನು ಮನೆಗೆ ಬಂದೆ. ಇನ್ನು ಮನೆಗೆ ಬರ್ತಿದ್ದಂಗೆ ಇವತ್ತು ನಮ್ಮೂರಲ್ಲಿ ಏನಿದೆ ಹಬ್ಬ ಅಂದರೆ, ಇವತ್ತು ಎಲ್ಲರೂ ದೇವರಿಗೆ ತಂಬಿಟ್ಟು ಮಾಡಿ, ಅಂದರೆ ಹಸಕ್ಕಿ ತಂಬಿಟ್ಟು, ಆ ತಂಬಿಟ್ಟನ್ನ ಮಾಡಿ ಅದರಲ್ಲಿ ತ ಆರತಿ ಮಾಡೋದು, ತಂಬಿಟ್ಟು ಪೂಜೆ ಇವತ್ತು. ಸೊ ನಾನು ಬಿಸಿಲು ಮಾರಮ್ಮಂಗೆ ಹೋಗಿದ್ದೆ. ಸೊ ಹಾಗಾಗಿ ಆ ಟೈಮಲ್ಲಿ ಇಲ್ಲಿ ಇರೋಕ್ಕಾಗಲಿಲ್ಲ. ಬಟ್ಟು ದೇವಿ ದರ್ಶನ ಮಾಡ್ಕೊಳ್ಳೋಣ, ದೇವ್ರ ಪೂಜೆ ಮುಗಿಸ್ಕೊಂಡಂತೂ ಆಗೋಯ್ತು, ನಮಸ್ಕಾರ ಆದರೂ ಮಾಡ್ಕೊಂಬರೋಣ ಅಂತೇಳಿ ಹೊರಟೆ. ಪೂರ್ತಿ ಜನ ತುಂಬ ಜನ ಇದ್ದಾರೆ. ಆಲ್ರೆಡಿ ತುಂಬ ಜನ ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿದ್ದಾರೆ. ನಂದೇ ಲೇಟ್ ಆಯಿತು, ಬಟ್ ಅಂದರೂ ಕೂಡ ದೇವ್ರು ನೋಡೋಣ ಅಂತೇಳಿ ಹೊರಟೆ. ಸೊ ಇದು ಮಾರಮ್ಮ ದೇವಸ್ಥಾನ, ಒಂಟಿಕೊಪ್ಪಲ್ ಮಾರಮ್ಮ ದೇವಸ್ಥಾನ. ಪಕ್ಕದಲ್ಲೇ ಚಾಮುಂಡೇಶ್ವರಿ ದೇವಿ ಇದ್ದಾರೆ. ಎದುರುಗಡೆ ಬಂದರೆ ಆಂಜನೇಯ ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನ ಇದೆ, ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ನವಗ್ರಹ ಇದೆ, ಸತ್ಯನಾರಾಯಣ ಸ್ವಾಮಿ ವಿಗ್ರಹ ಇದೆ, ಲಕ್ಷ್ಮೀ ವಿಗ್ರಹ ಇದೆ.
ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಇವತ್ತು ಪೂಜೆ ಆದ್ದರಿಂದ ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ನೀಟಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಆಲ್ರೆಡಿ ತುಂಬ ಜನ ಪೂಜೆ ಮುಗಿಸ್ಕೊಂಡೇ ಹೋಗ್ತಾ ಇದ್ದಾರೆ. ನಾನು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಬಿಸಿಲು ಮಾರಮ್ಮಕ್ಕೆ ಹೋಗಿದ್ದೆ. ಹಾಗಾಗಿ ಇಲ್ಲಿ ಕೂಡ ಬಿಸಿಲು ಮಾರಮ್ಮದ್ದು ಒಂದು ಮೂರ್ತಿನ ನೆಲೆಸಿದ್ದಾರೆ ಇಲ್ಲಿ. ಅಂದರೆ ಬೇಸಿಗೆಗಾಲದಲ್ಲಿ ಇಲ್ಲಾಂದರೆ ಮಾರಮ್ಮನ ದೇವಿ ಪೂಜೆ ಟೈಮಲ್ಲಿ ಯಾರಿಗೆಲ್ಲ ಅಮ್ಮ ಮೇ ಮೇಲೆ ಇರ್ತಾರೆ ಅವ್ರಿಗೆಲ್ಲ ಶಾಂತಿ ಮಾಡೋದಕ್ಕೆ ಅಂತಲೇ ಇಲ್ಲಿ ಹೊರಗಡೆ ಈ ಮೂರ್ತಿನ ನೆಲೆಸಿರೋದು, ಇಟ್ಟಿರೋದು. ಇದು ಒಂದು ಬಿಸಿಲು ಮಾರಮ್ಮ ದೇವರಿಗೆ ಅಂತೇಳಿ ಕಟ್ಟಿರೋದು ಒಂದು ಪುಟ್ಟದ ಒಂದು ಗುಡಿ ಥರ ಅಷ್ಟೇ. ಇನ್ನು ಮೇನ್ ದೇವ್ರು ಬಂದು ಒಂಟಿಕೊಪ್ಪಲಲ್ಲಿರೋದು ಮಾರಮ್ಮ. ಇದು ಮಾರಮ್ಮ ದೇವಸ್ಥಾನ. ಸೊ ಇಲ್ಲೇ ಪೂಜೆ ನಡೀತಾ ಇರೋದು. ಅಂದರೆ ಆ್ಯಕ್ಚುಲಿ ಇವತ್ತು ಆಷಾಢ ಆದ್ದರಿಂದ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಜನನೇ ಆಲ್ರೆಡಿ ನೋಡಿ ಈ ಥರ ಎಲ್ಲ ಮಡಿ ಇಟ್ಟು ಇಲ್ಲಿ ಪೂಜೆ ತಟ್ಟೆನ ಇಟ್ಟು ಪೂಜೆ ಮಾಡಿರುವಂಥದ್ದು. ನಾನು ಲೇಟ್ ಆದ್ದರಿಂದ ಸೊ ಅದನ್ನೆಲ್ಲ ನೋಡೋಕ್ಕಾಗಲಿಲ್ಲ ಅಷ್ಟೇ. ದೇವ್ರ ದರ್ಶನ ಚೆನ್ನಾಗಾಯಿತು. ದೇವ್ರ ಅಲಂಕಾರ ಅಂತೂ ಸೂಪರಾಗಿ ಮಾಡಿದ್ದಾರೆ. ಬಟ್ ಇನ್ನೂ ಜನ ನಮ್ಮ ಥರನೇ ಬರ್ತಾಯಿದ್ರು, ಹಾಗಾಗಿ ಹೆಚ್ಚು ಹೊತ್ತು ಅಲ್ಲಿ ನಿಲ್ಲಕ್ಕಾಗಲಿಲ್ಲ. ಇನ್ನೇನು ಮಾಡೋದು ಅಂತೇಳಿ ನಾನು ಮುಂದಕ್ಕೆ ಹೊರಟೆ. ಸೊ ಯಾವತ್ತು ಯಾವತ್ತು ಏನೇನು ಪೂಜೆ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಅಲ್ಲಿ ನೋಡ್ಕೋಬೋದು. ನೋಡಿ, ಇದು ದೇವರ ಅಲಂಕಾರ, ಒಂಟಿಕೊಪ್ಪಲ್ಲು ಮಾರಮ್ಮ. ಸೊ ಬೇಗ ಬೇಗ ಇಲ್ಲಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಇಲ್ಲಿಂದ ನೆಕ್ಸ್ಟ್ ಪಕ್ಕದಲ್ಲಿ ಏನಿದೆ ಇಲ್ಲಿ ದೇವ್ರ ದರ್ಶನ. ಇಲ್ಲೂ ದೇವರು ನೆಲ್ ಇಟ್ಟಿದ್ದಾರೆ. ಇಲ್ಲೇನು ವಿಶೇಷ ಅಂದರೆ ತಂಬಿಟ್ಟು ನಾವೇನು ಮಾಡಿರ್ತೀವಿ ಆ ತಂಬಿಟ್ಟನ್ನ ಇಲ್ಲಿ ಕೊಟ್ಟು ಪೂಜೆ ಮುಗಿಸ್ಕೊಂಡು ಹೋಗುವಂಥದ್ದು. ನೋಡಿ, ಧೂಪ ಹಾಕೋರು ಇಲ್ಲಿ ಹಾಕ್ಬೋದು, ಅದನ್ನು ಕೂಡ ಇಟ್ಟಿದ್ದಾರೆ. ಬಟ್ ಅಂದರೂ ತುಂಬ ದಿನಗಳಾಯಿತು. ನಾವು ಫಸ್ಟು ಮನೇಲೆಲ್ಲ ನಾವು ಏನಿದೆ ಸಾಂಬ್ರಾಣಿ ಹೊಗೆ ಕೆಂಡದಲ್ಲಿ ಹಾಕ್ತಾಯಿದ್ವಿ. ಬಟ್ ಈಗ ಒಲೆ ಉರಿ ಮಾಡೋದು ಜಾಸ್ತಿ ಯಾರೂ ಮಾಡಲ್ಲ, ತುಂಬಾ ಕಡಿಮೆ. ಸೊ ಹಾಗಾಗಿ ಇವಾಗೆಲ್ಲ ಹಳೆ ಸಾಂಬ್ರಾಣಿ ಹೊಗೆಗಿಂತ ಈಗ ಹೊಸ ಆರ್ಟಿಫಿಷಿಯಲ್ ಸಾಂಬ್ರಾಣಿನೇ ಬರುತ್ತೆ. ನೋಡಿ, ದೇವರ ಅಲಂಕಾರ ಏನಿದೆ ತಂಬಿಟ್ಟು ಅದನ್ನೆಲ್ಲ ಮುರಿದು ಮುರಿದು ಅಲ್ಲಿ ಇಟ್ಟಿದ್ದಾರೆ. ಇನ್ನು ಕಾಯಿ ಒಡೆದಿದ್ದು ಕೂಡ ಅಲ್ಲಿ ಜೊತೆಗೆ ಇಡ್ತಾರೆ ಆ ಥರ. ಸೊ ದೇವರಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಇನ್ನು ಅಲ್ಲಿ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಹೊರಗಡೆ ಬಂದೆ. ಇಲ್ಲಿ ಬಿಸಿಲು ಮರಮು ಕೂಡ ಇಲ್ಲೂ ನೆಲೆಸಿದ್ದಾರೆ. ಎಲ್ಲ ನಮಸ್ಕಾರ ಮುಗಿಸ್ಕೊಂಡು ನೆಕ್ಸ್ಟು ಮುಂದೆ ಅಂದರೆ ಪಕ್ಕದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ. ಆಷಾಢ ಶುಕ್ರವಾರ ಆದ್ದರಿಂದ ಸೊ ಚಾಮುಂಡೇಶ್ವರಿ ದೇವಸ್ಥಾನಕ್ಕೂ ಹೋಗೋಣ ಅಂತೇಳಿ ಪಕ್ಕದಲ್ಲೇ ಬಂದೆ. ಇಲ್ಲಿ ಅಷ್ಟು ಜನ ಇಲ್ಲ, ಏಕೆಂದರೆ ಆಲ್ರೆಡಿ ತುಂಬ ಜನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟೋಗಿದ್ದಾರೆ. ಇನ್ನು ಈ ದೇವಸ್ಥಾನಕ್ಕೂ ಕೂಡ ನೀವು ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದ್ದಾರೆ. ನೋಡಿ, ಫುಲ್ಲು ಲೈಟಿಂಗ್ಸ್ ಹಾಕಿರೋದ್ರಿಂದ ದೇವಸ್ಥಾನ ಪಳ ಪಳ ಅಂತ ಹೊಳಿತಾ ಇದೆ. ನೋಡಿದ ತಕ್ಷಣ ಖುಷಿ ಆಗುತ್ತೆ. ಸೊ ಜನ ಅಂತೂ ಯಾರೂ ಇಲ್ಲ.
ಇಲ್ಲೂ ಕೂಡ ದೇವರ ಒಂದು ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ಫುಲ್ಲು, ಎಲ್ಲ ಥರ ಕಲರ್ ಹೂವು ಹಾಕಿರೋದ್ರಿಂದ ದೇವರದು ಲಕ್ಷಣ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಕ್ಕಂತೂ ತುಂಬ ಖುಷಿಯಾಯಿತು ನೋಡಿ, ಎಷ್ಟು ಚೆನ್ನಾಗಿ ಅವರು ಹೂವು ಹಾಕಿರೋರು ಕೂಡ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಇನ್ನು ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು. ಇಲ್ಲೂ ಕೂಡ ಆರಾಮಾಗಿ ಪೂಜೆ ಮುಗಿಸ್ಕೊಂಡು, ಆರತಿ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ಹೊರಗಡೆ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಬಂದು ಬಾತು. ಸೊ ಇವತ್ತಂತೂ ಬೆಳಗ್ಗೆಯಿಂದ ಕೊಡೋರು ಕೊಡ್ತಾನೇ ಇದ್ದಾರೆ. ಇನ್ನು ನನಗೆ ಮಧ್ಯಾಹ್ನ ಊಟ ಜಾಸ್ತಿ ಆಗಿತ್ತು, ಹಾಗಾಗಿ ಸುಮ್ಮನೆ ಪ್ರಸಾದ ಜಾಸ್ತಿ ತೊಗೊಂಡೋದ್ರೆ ವೇಸ್ಟ್ ಆಗುತ್ತೆ ಅಂತೇಳಿ ಸ್ವಲ್ಪನೇ ಹಾಕಿಸ್ಕೊಂಡೆ. ಬಾತು ಬಾತು ಜೊತೆಗೆ ಬಿಸಿ ಬಿಸಿ ಕೇಸರಿ ಬಾತು. ಕೇಸರಿ ಬಾತಂತೂ ಟೇಸ್ಟಿಯಾಗಿ ಸಖತ್ತಾಗಿತ್ತು. ಇನ್ನು ತಂಬಿಟ್ಟು, ಹಸಕ್ಕಿ ತಂಬಿಟ್ಟು ಆರತಿಗೆ ಅಂತ ತೊಗೊಂಡೋಗಿರುವಂಥದ್ದು. ಪ್ರಸಾದ ಅಂತೇಳಿ ತಿನ್ನೋಣ ಅಂತೇಳಿ ಹಸಕ್ಕಿ ತಂಬಿಟ್ಟು ಜೊತೆಗೆ ಕಾಯಿ ತಿಂದೆ. ಎರಡೂ ಒಳ್ಳೆ ಕಾಂಬಿನೇಷನ್.